ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ದೂರು. ಹೈಗ್ರೌಂಡ್ಸ್ ಠಾಣೆಗೆ ಉಪಾಧ್ಯಕ್ಷ ಕುಶಾಲ ಹರ್ವೇಗೌಡ ದೂರು ನೀಡಿರೋದು. ಒಂದು ಧರ್ಮದ ವಿರುದ್ಧ ಘೋಷಣೆ ಕೂಗಿ ಗಲಭೆಗೆ ಪ್ರಚೋದನೆ ಆರೋಪ. ಘರ್ಷಣೆಯ ಬಳಿಕ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಸೆಕ್ಷನ್ 144 ಜಾರಿ ಇದ್ರೂ ಕೂಡ ಬಿಜೆಪಿ ನಾಯಕರು ಭೇಟಿ ನೀಡ್ತಿದ್ದಾರೆ. ಸರ್ಕಾರದ ಮೇಲೆ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಓರ್ವ ಮಹಿಳೆ ಪ್ರಚೋದನೆಗೆ ಒಳಗಾಗಿ ನಿಂದಿಸಿದ್ದಾರೆ. ಅನ್ಯ ಕೋಮಿನವರಿಗೆ ಕೆಟ್ಟ ಶಬ್ದ ಬಳಸಿ ನಿಂದಿಸಿದ್ದಾಳೆ. ಇಂತಹ ಶಾಂತಿ ಕದಡುವವರ ವಿರುದ್ಧ ರಾಜ್ಯವನ್ನ ಕಾಪಾಡಬೇಕು. ಹೈಗ್ರೌಂಡ್ ಠಾಣೆಗೆ ದೂರನ್ನ ನೀಡಿರುವಂತದ್ದು ಕಾಂಗ್ರೆಸ್ನ ಮುಖಂಡ. ನೋಡಿ, ನಿನ್ನೆ ಮಂಡ್ಯದಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ಆಗಿತ್ತು ಮದ್ದೂರಿನಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಂಗ್ರೆಸ್ನಿಂದ ಕೂಡ ದೂರನ್ನ ನೀಡಲಾಗಿದೆ. ಘರ್ಷಣೆಯ ಬಳಿಕ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಈಗಾಗಲೇ 144 ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ. ಆದರೆ ಯಾಕೆ ಈಗಿದ್ರೂ ಕೂಡ 144 ಸೆಕ್ಷನ್ ಆಗಿದ್ರು ಬಿಜೆಪಿಗರು ಇಲ್ಲಿಗೆ ಬರಬೇಕು? ಬಿಜೆಪಿಗರು ಬಂದು ಎತ್ತಿ ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಎತ್ಕಟ್ಟುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಓರ್ವ ಮಹಿಳೆ ಪ್ರಚೋದನೆಗೆ ಒಳಗಾಗಿ ಧಿಕ್ಕಾರವನ್ನು ಕೂಗಿದ್ದಾರೆ, ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ಇಂಥವರಿಂದ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ವತಿಯಿಂದ ಇದೀಗ ದೂರನ್ನ ನೀಡಲಾಗಿದೆ. ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಈ ಒಂದು ದೂರನ್ನ ನೀಡಿರುವಂಥದ್ದು. ಹೈಗ್ರೌಂಡ್ ಠಾಣೆಗೆ ಉಪಾಧ್ಯಕ್ಷ ಕುಶಾಲ್ ಹರುವೇಗೌಡ ದೂರನ್ನ ನೀಡಿರುವಂಥದ್ದು. ಒಂದು ಧರ್ಮದ ವಿರುದ್ಧ ಘೋಷಣೆ ಕೂಗಿ ಗಲಭೆಗೆ ಪ್ರಚೋದನೆ ಮಾಡಿದ್ದಾರೆ ಎನ್ನುವಂಥ ಆರೋಪದ ಅಡಿಯಲ್ಲಿ ಈ ದೂರನ್ನ ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಗೆ ತನಿಖೆ ಮಾಡ್ತಾರೆ, ಏನಾಗತ್ತೆ ನೋಡ್ಬೇಕಾಗತ್ತೆ. ಯಾಕಂದ್ರೆ ನೋಡಿ, ನಿನ್ನೆ ಸಾಕಷ್ಟು ರೀತಿಯಾದಂಥ ಹೈಡ್ರಾಮಾಗಳಾಗಿತ್ತು. ನಿನ್ನೆ ಆದಂಥ ಬೆಳವಣಿಗೆಯಲ್ಲಿ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಪಕ್ಷದವರು ಯಾರು ಹೋಗದೆ ಇದ್ದಿದ್ರೆ ಸೂಕ್ತವಿತ್ತೇನು. ಎಲ್ಲ ಹೋಗಿ ಭಾಷಣ ಮಾಡಿ ಎತ್ತಿ ಕಟ್ಟುವಂಥ ಕೆಲಸ ಮಾಡಿದ್ರು ಅನ್ನುವಂಥ ಆರೋಪವನ್ನು ಇವರು ಮಾಡ್ತಾ ಇರೋದು. ಮಹಿಳೆ ಮೇಲೆ ಲಾಠಿ ಚಾರ್ಜ್ ಮಾಡಿದಾಗ ಸಹಜವಾಗಿ ವಿರೋಧ ವ್ಯಕ್ತವಾಗಿತ್ತು. ಬಟ್ ಈ ಮಹಿಳೆ ಪ್ರಚೋದನೆಗೆ ಒಳಗಾಗಿ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿದ್ರು. ಆ ರೀತಿಯಾಗಿ ಪ್ರಚೋದನೆಗೆ ಒಳಗಾದವರು ಸಾಕಷ್ಟು ರೀತಿಯಾದಂಥ ಸಮಸ್ಯೆಯನ್ನು ಎದುರಿಸಿದ್ದಾರೆ. ಪ್ರಚೋದನೆ ಮಾಡೋದು ಯಾರು, ಪ್ರಚೋದನೆಗೆ ಒಳಗಾಗೋದು ಇನ್ಯಾರು, ಪ್ರಚೋದನೆಗೆ ಒಳಗಾಗಿ ಕೂಗೋದು ಇನ್ಯಾರು, ಪೆಟ್ಟು ತಿನ್ನೋದು ಕೊನೆಗೆ ಮತ್ಯಾರು? ಸೊ ಹಾಗಾಗಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಕು, ಇವರಿಂದ ರಕ್ಷಣೆ ಮಾಡಬೇಕು ಅಂತ ದೂರನ್ನು ಕೊಟ್ಟಿರೋದು. ಈ ದೂರಿನ ಅನ್ವಯ ತನಿಖೆ ಏನಾದರೂ ಮಾಡ್ತಾರಾ, ಪ್ರಕರಣ ದಾಖಲಿಸಿಕೊಂಡಿದ್ದಾರಾ ಅಥವಾ ಜಸ್ಟ್ ಸ್ವೀಕರಿಸಿದ್ದಾರಾ, ಮಾಹಿತಿ ಸಿಗಬೇಕಾಗಿದೆ. ಶಾಂತಿ ಕದಡುವವರ ವಿರುದ್ಧ ರಾಜ್ಯವನ್ನ ಕಾಪಾಡಬೇಕು. ಹೈಗ್ರೌಂಡ್ಸ್ ಠಾಣೆಗೆ ದೂರು ನೀಡಿರುವಂಥದ್ದು ಕಾಂಗ್ರೆಸ್ನ ಮುಖಂಡ. ಈ ರೀತಿಯಾಗಿ ಕೆಲವರು ಶಾಂತಿ ಕದಡಬೇಕು ಅಂತಾನೇ ಈ ಥರ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಆಕ್ಷನ್ ಆಗಲೇಬೇಕು ಅನ್ನೋದನ್ನು ಅವರು ಇದೇ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದಾರೆ.